ಸೆಪ್ಟೆಂಬರ್ 24ರಂದು ರೊಚ್ಚಿಗೆದ್ದ Ladakh ಯುವಕರು ಲೇಹ್ ನಗರದ ಬಿಜೆಪಿ ಕಚೇರಿಗೆ ಬೆಂಕಿ ಹಚ್ಚಿದ್ದು ಯಾಕೆ? ಬಿಜೆಪಿ ಅಂಥದ್ದೇನು ದ್ರೋಹ ಎಸಗಿದೆ? ಉತ್ತರ ಇಲ್ಲಿದೆ. 2019ರಲ್ಲಿ ಮೋದಿ ಸರ್ಕಾರ ಆರ್ಟಿಕಲ್ 370 ರದ್ದು ಮಾಡಿ ಲಡಾಖ್ ಅನ್ನ ಪ್ರತ್ಯೇಕ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ರಚಿಸುವಾಗ ಶೀಘ್ರದಲ್ಲೇ ಪ್ರತ್ಯೇಕ ರಾಜ್ಯದ ಸ್ಥಾನಮಾನ ನೀಡುವುದಾಗಿ ಆಶ್ವಾಸನೆ ನೀಡಿತ್ತು. ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಇದನ್ನ ಘೋಷಿಸಿದ್ರೂ ಮೋದಿ ಸರ್ಕಾರ ಈಡೇರಿಸಿಲ್ಲ. ಇದೇ ಮಾದರಿಯಲ್ಲಿ ರಚನೆಯಾದ ಜಮ್ಮು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶಕ್ಕೆ ತನ್ನದೇ ಆದ ಚುನಾಯಿತ ಸರ್ಕಾರವಿದೆ. ಆದರೆ ಲಡಾಖ್ಗೆ ಶಾಸನಸಭೆಯೂ ಇಲ್ಲ, ಸರ್ಕಾರವೂ ಇಲ್ಲ. ಕೇಂದ್ರ ಸರ್ಕಾರದ ಲೆಫ್ಟಿನೆಂಟ್ ಗವರ್ನರ್ ಏಕಾಂಗಿ ಆಡಳಿತ ನಡೆಸುತ್ತಿದ್ದಾರೆ. ಸಮಸ್ಯೆ ಇರೋದೇ ಇಲ್ಲಿ. ದೂರದ ದಿಲ್ಲಿಯಲ್ಲಿ ಕೂತು ರೂಪಿಸುವ ನೀತಿಗಳಿಗೆ ಅಲ್ಲಿಯ ಜನ ಕಷ್ಟ ನಷ್ಟ ಅನುಭವಿಸಬೇಕಾಗಿದೆ. ಹಾಗಾಗಿ ಮ್ಯಾಗ್ಸೆಸೆ ಪ್ರಶಸ್ತಿ ವಿಜೇತ ಸೋನಂ ವಾಂಗ್ಚುಕ್ ನೇತೃತ್ವದಲ್ಲಿ ಲಡಾಖ್ ಜನ ಪ್ರತಿಭಟಿಸುತ್ತಲೇ ಬಂದಿದ್ರು. ರಾಜ್ಯದ ಸ್ಥಾನ ನೀಡದಿದ್ರೂ ಕಡೆ ಪಕ್ಷ ಚುನಾಯಿತ ಸರ್ಕಾರಕ್ಕೆ ಅವಕಾಶ ಕೊಡಬಹುದಿತ್ತು. ಆದ್ರೆ ಬಿಜೆಪಿ ಸರ್ಕಾರ ಅದನ್ನು ನಿರಾಕರಿಸಿದೆ. ಯಾಕೆ? ಇಲ್ಲೇ ಇರೋದು ಲಡಾಖ್ ಜನರ ಆಕ್ರೋಶದ ಕಾರಣ. ಈ ಹಿಂದಿನ ಆರ್ಟಿಕಲ್ 370 ಕಾರಣಕ್ಕೆ ಹೊರ ರಾಜ್ಯದವರಿಗೆ ಅಲ್ಲಿ ಹೂಡಿಕೆ ಮಾಡುವ ಅವಕಾಶವಿರಲಿಲ್ಲ. ಹಾಗಾಗಿ ಅಪಾರ ಅರಣ್ಯ ಸಂಪತ್ತು ಮತ್ತು ಜಮೀನು ಸುರಕ್ಷಿತವಾಗಿದೆ. ಈಗ ದೊಡ್ಡ ದೊಡ್ಡ ಉದ್ಯಮಿಗಳ ಕಣ್ಣು ಆ ಸಂಪತ್ತಿನ ಮೇಲೆ ಬಿದ್ದಿದೆ. ಉದಾಹರಣೆಗೆ ಅದಾನಿ ಸಮೂಹ 13,000 ಮೆಗಾವ್ಯಾಟ್ ಸಾಮರ್ಥ್ಯದ ಸೋಲಾರ್ ಘಟಕ ನಿರ್ಮಿಸಲು ಮುಂದಾಗಿದೆ ಎನ್ನುವ ಸುದ್ದಿ ಇದೆ. ಇದನ್ನ ಮನಗಂಡು ಲಡಾಖ್ ಜನರು ಪ್ರತ್ಯೇಕ ರಾಜ್ಯದ ಜೊತೆಗೆ ಸಂವಿಧಾನದ 6ನೇ ಶೆಡ್ಯೂಲ್ ಅನ್ವಯಿಸಬೇಕು ಎಂದು ಒತ್ತಾಯಿಸುತ್ತಿದ್ದಾರೆ. ಈಶಾನ್ಯ ರಾಜ್ಯಗಳಾದ ಅಸ್ಸಾಂ, ಮೇಘಾಲಯ, ಮಿಜೋರಾಂ, ತ್ರಿಪುರಗಳಲ್ಲಿ ಜಾರಿಯಲ್ಲಿರುವ ಈ ನಿಯಮವು ಅಲ್ಲಿನ ಬುಡಕಟ್ಟು ಜನರಿಗೆ ಅಟೋನಮಸ್ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಮೂಲಕ ತಮ್ಮ ಜಮೀನು ಸಂಪನ್ಮೂಲಗಳ ಮೇಲೆ ಸಂಪೂರ್ಣ ಅಧಿಕಾರ ಮತ್ತು ಅಗತ್ಯ ಆಡಳಿತ ನ್ಯಾಯಾಂಗ ನೀತಿ ರೂಪಿಸುವ ಸ್ವಾಯತ್ತತೆ ನೀಡಿದೆ. ಆದರೆ ಉದ್ಯಮಿಗಳಿಗೆ ಅನುಕೂಲ ಮಾಡಿಕೊಡುವುದಕ್ಕೆಂದೇ ಕೇಂದ್ರ ಸರ್ಕಾರ ಸ್ಥಳೀಯ ಸರ್ಕಾರ ರಚನೆಗೆ ಮತ್ತು 6ನೇ ಶೆಡ್ಯೂಲ್ಗೆ ಅವಕಾಶ ನೀಡುತ್ತಿಲ್ಲ ಎಂಬುದು ಲಡಾಖ್ ಜನರ ವಾದ. ತಾನೇ ನೇಮಿಸಿರುವ ಲೆಫ್ಟಿನೆಂಟ್ ಗವರ್ನರ್ ಮೂಲಕ ಇಷ್ಟ ಬಂದ ಕಾನೂನುಗಳನ್ನು ರೂಪಿಸಿ ಬೇಕಾದ ಉದ್ಯಮಿಗಳಿಗೆ ಬೇಕಾದಂತ ಯೋಜನೆಗಳನ್ನು ನೀಡಲು ಬಿಜೆಪಿ ಸರ್ಕಾರಕ್ಕೆ ಸಾಧ್ಯವಾಗುತ್ತಿದೆ. ಅಕಸ್ಮಾತ್ ಸ್ಥಳೀಯ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಿಯಂತ್ರಣ ಕೈತಪ್ಪಿ ಹೋಗಲಿದ್ದು ಪ್ರತಿರೋಧಗಳ ಮುಂದೆ ತಲೆಬಾಗಬೇಕಾಗುತ್ತದೆ ಎಂಬುದು ಬಿಜೆಪಿ ಲೆಕ್ಕಾಚಾರ. ಇದು ಅರ್ಥವಾಗಿಯೇ ಅವತ್ತು ಲಡಾಖ್ ಯುವಕರ ಕೆಂಗಣ್ಣಿಗೆ ಬಿಜೆಪಿ ಕಚೇರಿ ಬಲಿಯಾಗಬೇಕಾಯಿತು.